ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ತರಗತಿಯ ಪ್ರತಿನಿಧಿಗಳಾಗಿ
ತರಗತಿಯ ಪ್ರತಿನಿಧಿಗಳಾಗಿ ಅಧ್ಯಾಪಕರು ಮತ್ತು ಆಡಳಿತ ಮಂಡಳಿ ನಡುವೆ ಸುಗಮ ಸಂವಹನವನ್ನು ಖಚಿತಪಡಿಸಿಕೊಂಡು ತರಗತಿಯ
ಅಧ್ಯಾಪಕರು ಮತ್ತು ಆಡಳಿತ ಮಂಡಳಿ ನಡುವೆ ಸುಗಮ ಸಂವಹನವನ್ನು ಖಚಿತಪಡಿಸಿಕೊಂಡು ತರಗತಿಯ ಎಲ್ಲ ಚಟುವಟಿಕೆಗಳು ಮತ್ತು ಕಾಲೇಜು ಕಾರ್ಯಕ್ರಮಗಳಲ್ಲಿ
ಎಲ್ಲ ಚಟುವಟಿಕೆಗಳು ಮತ್ತು ಕಾಲೇಜು ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ
ಸಕ್ರಿಯವಾಗಿ ಭಾಗವಹಿಸುವುದರ ಮೂಲಕ
ಭಾಗವಹಿಸುವುದರ ಮೂಲಕ
ಸಹಪಾಠಿಗಳನ್ನು ಪ್ರೋತ್ಸಾಹಿಸುವುದರ ಜೊತೆಗೆ ಪರಿಸರ
ಸಹಪಾಠಿಗಳನ್ನು ಪ್ರೋತ್ಸಾಹಿಸುವುದರ ಜೊತೆಗೆ ಪರಿಸರ
ತರಗತಿಯ ಪರಿಸರವನ್ನು
ತರಗತಿಯ ಪರಿಸರವನ್ನು ಉತ್ತಮಗೊಳಿಸಲು
ಉತ್ತಮಗೊಳಿಸಲು ಶೈಕ್ಷಣಿಕ ಪರಿಹರಿಸಲು ಸಹಪಾಠಿಗಳು, ಅಧ್ಯಾಪಕರು ಮತ್ತು ಸಿಬ್ಬಂದಿ ವರ್ಗದವರನ್ನು ಗೌರವದಿಂದ ಕಾಣುವುದರ ಜೊತೆಗೆ ನಮ್ಮ ಸಹಪಾಠಿಗಳ
ಪರಿಹರಿಸಲು ಸಹಪಾಠಿಗಳು, ಅಧ್ಯಾಪಕರು ಮತ್ತು ಸಿಬ್ಬಂದಿ ವರ್ಗದವರನ್ನು ಗೌರವದಿಂದ ಕಾಣುವುದರ ಜೊತೆಗೆ ನಮ್ಮ ಸಹಪಾಠಿಗಳ ಹಿತಾಸಕ್ತಿಗಳನ್ನು
ಹಿತಾಸಕ್ತಿಗಳನ್ನು ಸಮರ್ಪಣಾ ಭಾವದಿಂದ
ಸಮರ್ಪಣಾ ಭಾವದಿಂದ ಪ್ರತಿನಿಧಿಸುವುದಾಗಿ ಪ್ರಾಮಾಣಿಕವಾಗಿ ಪ್ರತಿಜ್ಞೆ ಮಾಡುತ್ತೇವೆ.
ಪ್ರತಿನಿಧಿಸುವುದಾಗಿ ಪ್ರಾಮಾಣಿಕವಾಗಿ ಪ್ರತಿಜ್ಞೆ ಮಾಡುತ್ತೇವೆ.
ನಿಯಮಬದ್ಧವಾಗಿ ಪ್ರತಿಜ್ಞಾವಿಧಿ ಮತ್ತು ಸ್ನೇಹ ಸಿಂಚನ ಕಾರ್ಯಕ್ರಮ ಜರುಗಿದೆ. ಇದೊಂದು ಸಂಭ್ರಮದ ದಿನ ಇದು. ಇಂಥ ಸಂಭ್ರಮ ನಿಮಗೆ ಬೇರೆ ಸಮಯದಲ್ಲಿ ನಿಮಗೆ ಸಿಗೋಲ್ಲ. ಅದು ಓದುವ ಸಮಯದಲ್ಲಿ ಮಾತ್ರ ನಿಮಗೆ ಸಂತಸದ, ಸಂಭ್ರಮದ, ಉಲ್ಲಾಸದ ದಿನಗಳನ್ನು ಕಾಣಲು ಸಾಧ್ಯವಾಗ್ತದೆ. ಬೇರೆ ದಿನಗಳಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ, ಸಾಧ್ಯನೇ ಇಲ್ಲ. ಈ ಇಪ್ಪತ್ತೊಂದನೆಯ ಶತಮಾನ ಮಹಿಳಾ ಯುಗ, ವಿದ್ಯಾರ್ಥಿನಿಯರ ಯುಗ ಇದು. ಏಕೆ ಅಂತ ಹೇಳಿದ್ರೆ, ಇತ್ತೀಚಿನ ದಿನಮಾನದಲ್ಲಿ ಮಹಿಳೆಯರು ತುಂಬಾ ಜಾಗೃತರಾಗಿ ಬೆಳೀತಾ ಇದ್ದಾರೆ. ಎಷ್ಟು ಜಾಗೃತರಾಗಿ ಅಂತ ಹೇಳಿದ್ರೆ ಅದನ್ನು ಊಹಿಸಕ್ಕೂ ಕೂಡ ಸಾಧ್ಯ ಇಲ್ಲ. ಸ್ಪರ್ಧಾತ್ಮಕವಾದ ಜಗತ್ತಿನಲ್ಲಿ ಪುರುಷರನ್ನ ಹಿಮ್ಮೆಟ್ಟಿ ನಿಲ್ಲಿಸುವಂತಹ ದಿಕ್ಕಿನಲ್ಲಿ ಸಾಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ಬುದ್ಧನ ಕನಸು, ಬಸವಣ್ಣನ ಕನಸು, ಅಂಬೇಡ್ಕರ್ ಅವರ ಕನಸು ಕೂಡ.
ಇಂಥ ಯುಗದಲ್ಲಿ ವಿದ್ಯಾರ್ಥಿನಿಯರು ಪ್ರತಿಭೆಯನ್ನ ಹಪ್ಪಿಕೊಳ್ಬೇಕು, ನೀವು ಪ್ರೀತಿಸಬೇಕು. ನೀವು ಪ್ರತಿಭೆಯ ಮೂಲಕ ಯಶಸ್ಸನ್ನ ಗಳಿಸಬೇಕು. ಕೀಳಿರಿಮೆಯನ್ನ ಬಿಟ್ಟುಬಿಡಬೇಕು. ನಾನು ಯಾಕೆ ಒತ್ತಿ ಒತ್ತಿ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಎಷ್ಟೋ ಜನ ನನಗೆ ಬಡತನ ಇದೆ, ನಾನು ಹಿಂದುಳಿದ ಜಾತಿ, ನಾನು ಆ ಜಾತಿ ಈ ಜಾತಿ, ಇಂಥ ಬಡವ ಅಂಥ ಬಡವ ಅಂತ ಹೇಳಿ ಬಹಳ ನೊಂದುಕೊಳ್ತಾರೆ. ಗೊತ್ತಾಯ್ತಲ್ಲ? ಆ ದೃಷ್ಟಿಯಿಂದ ವೃತ್ತಿಯನ್ನ ಮತ್ತು ವರ್ಗವನ್ನ ಈ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ಮಟ್ಟಕ್ಕೆ ತೆಗೆದುಕೊಂಡೋದಂತಹ ಒಬ್ಬ ಮಹಾಪುರುಷ ಇದ್ದರೆ ಅವನು ಬಸವಣ್ಣ. ಅದು ಯಾವುದೇ ವೃತ್ತಿ ಇರಲಿ, ಆ ವೃತ್ತಿಯನ್ನು ಅತ್ಯಂತ ಪ್ರೀತಿಯಿಂದ, ಗೌರವದಿಂದ, ಅದಕ್ಕೆ ಅತ್ಯಂತ ಮಹತ್ತರವಾಗಿರ್ತಕ್ಕಂತಹ ಗೌರವವನ್ನು ಕೊಟ್ಟಂತವ್ರು ಯಾರಪ್ಪ ಅಂತ ಹೇಳಿದ್ರೆ ಬಸವಾದಿ ಶರಣರು. ಅದನ್ನೇ ಇತ್ತೀಚಿನ ದಿನಮಾನಗಳಲ್ಲಿ ಕುವೆಂಪು ಅವರು ಜಗದ ಜಲಗಾರ, ಜಗದ ಜಗದೀಶ್ವರ ಅಂತ ಹೇಳ್ತಾರೆ. ಚಮರಿ ಹಿಡಿದವನು ಕೇಳು, ಹೊರಗೆ ಹಿಡಿದವನು ಕೇಳು, ಚಮರಿ ಹಿಡಿದವನು ಮೇಲೆ ಅಂತ ಹೇಳ್ತಾರೆ, ಪ್ರಶ್ನೆ ಮಾಡ್ತಾರೆ ಅದನ್ನು. ಆ ದೃಷ್ಟಿಯಿಂದ ವಿದ್ಯಾರ್ಥಿನಿಯರು ವರ್ಗ, ವರ್ಣ, ಸೌಂದರ್ಯ, ಸೌಂದರ್ಯ ಇಲ್ಲದೆ ಇರತಕ್ಕಂಥ ಇವೆಲ್ಲವನ್ನು ಕೂಡ ಬದಿಗಿಟ್ಟು ಪ್ರತಿಭೆಯ ಮೂಲಕ ನೀವು ಉನ್ನತವಾಗಿರ್ತಕ್ಕಂಥ ದೊಡ್ಡ ದೊಡ್ಡ ಕನಸುಗಳನ್ನು ನೀವು ಕಾಣುವುದರ ಮೂಲಕ ಈ ಜಗತ್ತಿನಲ್ಲಿ ನಾವು ಯಾರಿಗೂ ಕೂಡ ಕಡಿಮೆ ಇಲ್ಲ ಅನ್ನುವ ರೀತಿಯಲ್ಲಿ ನೀವೆಲ್ಲರೂ ಕೂಡ ವಿದ್ಯಾಭ್ಯಾಸವನ್ನ ಮಾಡಬೇಕು. ಆದರೆ ನಾನು ನನ್ನ ಅನುಭವದಲ್ಲಿ ಕಂಡುಕೊಂಡದ್ದೇನು ಅಂತ ಹೇಳಿದ್ರೆ, ಒಬ್ಬ ಮಹಿಳೆ, ಒಬ್ಬ ಸ್ತ್ರೀ ಇಲ್ಲದ ಮನೆ ಅದು ಮನೆ ಎನಿಸ್ಕೊಳ್ಳಾರ್ದು. ಯಾವ ಮನೆಯಲ್ಲಿ ಸ್ತ್ರೀ ಇರ್ತಾಳೆಯೋ, ಮಹಿಳೆ ಇರ್ತಾಳೋ, ಅದು ಜ್ಯೋತಿಗೆ ಸಮಾನ. ಅದು ನೀವೆಲ್ಲ ಅರ್ಥ ಮಾಡ್ಕೋಬೇಕು. ನಾನು ಹೇಳಿರ್ತಕ್ಕಂಥದ್ದಲ್ಲ, ಅನೇಕ ಮಹಾನುಭಾವರು ಹೇಳಿದ್ದಾರೆ ಅದನ್ನು. ಬೆಳಕಿನ ರೂಪದಲ್ಲಿರ್ತಕ್ಕಂಥ ಸ್ತ್ರೀಯರು, ವಿದ್ಯಾರ್ಥಿನಿಯರು, ಮಹಿಳೆಯರು ತಮಗೆ ಮಾತ್ರ ಬೆಳಕನ್ನು ಕಂಡುಹಿಡ್ಕೊಳ್ಳಲ್ಲ, ಜಗತ್ತಿಗೆ ಬೆಳಕನ್ನು ಕಾಣ್ತಾರೆ ಅವರು, ಜಗತ್ತಿಗೆ ಬೆಳಕನ್ನು ಕೊಡ್ತಾರೆ ಅವರು. ಆ ದೃಷ್ಟಿಯಿಂದ ವಿದ್ಯಾರ್ಥಿನಿಯರು ವಿದ್ಯಾಭ್ಯಾಸದಲ್ಲಿ ಅಗ್ರಸ್ಥಾನವನ್ನು ಪಡ್ಕೋಬೇಕು. ಶಿಸ್ತಿನಲ್ಲಿ, ಸಂಯಮದಲ್ಲಿ ಮತ್ತು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ನಾವೆಲ್ಲರೂ ಕೂಡ ಮುಂಚೂಣಿಯಲ್ಲಿ ಇರಬೇಕು. ಈಗ ಪಾಶ್ಚಾತ್ಯ ರಾಷ್ಟ್ರಗಳು ನಮ್ಮನ್ನು ಅರಸ ಬರ್ತಾ ಇದ್ದಾವೆ. ಪಾಶ್ಚಿಮಾತ್ಯ ರಾಷ್ಟ್ರಗಳು ನಮ್ಮನ್ನು ಯಾಕೆ ಗೌರವಿಸ್ತಾರೆ, ಪ್ರೀತಿಸ್ತಾರೆ ಅಂತ ಹೇಳಿದ್ರೆ, ನಮ್ಮ ಹುಡುಕು, ನಮ್ಮ ಸಂಸ್ಕೃತಿ, ನಮ್ಮ ನಡವಳಿಕೆ, ನಮ್ಮ ಸಾಹಿತ್ಯ ಇವೆಲ್ಲವನ್ನು ನೋಡಿ ಅವರು ಪರವಶರಾಗ್ತಾ ಇದ್ದಾರೆ. ಅದನ್ನ ಉಳಿಸಿ ಮತ್ತು ಬೆಳೆಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಶ್ರಮ ಪಡಬೇಕು. ಆ ದಿಕ್ಕಿನಲ್ಲಿ ಬೆವರನ್ನ ಸುರಿಸಬೇಕು ನಾವು. ಆವಾಗ ಮಾತ್ರ ನಮಗೆ ಒಳ್ಳೆಯ ಹೆಸರು ಬರ್ತದೆ ಅಂತಕ್ಕಂಥದ್ದನ್ನು ನಾವ್ಯಾರು ಕೂಡ ಮರಿಬಾರ್ದು. ಮೊನ್ನೆ ಇವತ್ತಿನ ಚೆಸ್ ಅಲ್ಲಿ ಯಾರೋ ದಿವ್ಯ ಅಂತಕ್ಕಂಥ ಮಹಿಳೆ ಅಗ್ರಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಬಹಳ ಒಂದು ಕಾಲ ಇತ್ತು ಅದು ಮಡಿವಂತಿಕೆ ಕಾಲ. ಹೆಣ್ಮಕ್ಳು ನಾಲ್ಕು ಗೋಡೆ ಒಳಗಡೆ ಇರಬೇಕು, ಹೊರಗಡೆ ಬರಾಗಿಲ್ಲ ಅಂತಕ್ಕಂಥದ್ದು, ಹೆಣ್ಮಕ್ಳು ಶೂದ್ರರು ಅಂತ ಹೇಳ್ತಕ್ಕಂಥದ್ದು, ಹೆಣ್ಮಕ್ಳು ಮುಂದೆ ಬರಬಾರದು, ಸಮಾಜದ ಮುಂಚೂಣಿಯಲ್ಲಿ ನಿಲ್ಲಬಾರದು ಅಂತಕ್ಕಂಥ ಒಂದು ಕಾಲ ಇತ್ತು ಅದು. ಆದ್ರೆ ಈ ಕಾಲದಲ್ಲಿ ಇಲ್ಲ. ಬಹಳ ನಮಗೆ ಎಷ್ಟು ಬಡತನ ಇದೆಯೋ, ನೋವಿದೆಯೋ, ಶೋಷಿತರಾಗಿದೆಯೋ ಅಷ್ಟು ಪ್ರತಿಭಾವಂತರಾಗಿ ಬೆಳೀತಾ ಇದ್ದಾರೆ. ಈಗ ನಮ್ಮ ವಿದ್ಯಾರ್ಥಿನಿ ಮಾತನಾಡಿದ್ರು, ಎಷ್ಟು ಚೆನ್ನಾಗಿ ಕನ್ನಡ ಉಚ್ಚಾರಣೆ ಮಾಡ್ತಾರೆ. ನೀವು ಕೂಡ ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡಬೇಕು, ಉಚ್ಚಾರಣೆ ಮಾಡಬೇಕು, ಇಂತಹ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಬೇಕು. ಈ ಸ್ನೇಹ ಸಿಂಚನ ಅಂತ ಹೇಳಿದ್ರೆ ಸ್ನೇಹ ಪ್ರತಿಯೊಬ್ಬರಲ್ಲಿ ಇರ್ತದೆ, ಸಿಂಚನ ಆಗ್ಬೇಕು ಅದು. ಗೊತ್ತಾಯ್ತಲ್ಲ? ಸಿಂಚನ ಅಂದ್ರೆ ನಿಮ್ಗೆ ಅರ್ಥ ಗೊತ್ತಿದೆ. ಸ್ನೇಹ ಸುಮ್ಮನೆ ಬಚ್ಚಿಟ್ಕೊಂಡ್ರೆ ಆಗಲ್ಲ, ಹೊರಗಡೆ. ಅದನ್ನೇ ಕಾಳಿದಾಸ ಹೇಳ್ತಾನೆ, ಉರಿಯುವ ಕಟ್ಟಿಗೆಯನ್ನು ಕಲಕಿದಾಗಲೇ ಬೆಂಕಿಯ ಜ್ವಾಲೆ ಕಾಣಿಸುವುದು ಅಂತ ಹೇಳಿ. ಹಾಗೆ ಅಜ್ಞಾನವನ್ನ ಪ್ರಚೋದಿಸಿದಾಗಲೇ ಜ್ಞಾನ ಹೊರಚೆಲ್ಲುವುದು. ಆ ದೃಷ್ಟಿಯಿಂದ ಸ್ನೇಹ ಬಚ್ಚಿಟ್ಕೊಂಡ್ರೆ ಸಾಧ್ಯ ಇಲ್ಲ, ಪ್ರಯತ್ನ ಇಲ್ಲ. ಪ್ರತಿಭೆಯನ್ನ ಬಚ್ಚಿಟ್ಕೊಂಡ್ರೆ ಪ್ರಯತ್ನ ಇಲ್ಲ. ಅದನ್ನೇನ್ ಮಾಡ್ಬೇಕು ನಾವು? ವಿಶಾಲವಾಗಿ ಹೊರಗಡೆ ಬಿಡಬೇಕು, ಅದು ಹೊರಚೆಲ್ಬೇಕು, ಹೊರ ಜಗತ್ತಿಗೆ ತೋರಿಸ್ಬೇಕು, ಅದು ಹೊರ ಜಗತ್ತಿಗೆ ತೋರಿಸ್ಬೇಕು. ನೀವು ಯಾರಾದರೂ ಸಂಗೀತವನ್ನು ಹಾಡ್ತಾ ಇದ್ದಾರೆ ಮತ್ತೆ ಆ ಹಾಡುಗಳನ್ನು ಹಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮ್ಮ ಸಂಬಂಧನೇ ಇಲ್ಲ, ಖುಷಿ ಪಡ್ತಾ ಇರ್ತೀವಿ, ಆನಂದ ಪಡ್ತಾ ಇರ್ತೀವಿ. ಕಾರಣ ಏನು?
ಆ ಹಾಡಿಗೆ ಗೌರವ, ಪ್ರತಿಭೆಗೆ ಗೌರವ. ಹಾಗೇನೆ ಪ್ರತಿಭೆ ಯಾರಿಗಿದೆಯೋ ಅಲ್ಲಿ ಜಾತಿ ಇಲ್ಲ, ವರ್ಗ ಇರಲ್ಲ, ವರ್ಣ ಇರಲ್ಲ, ಮೇಲು ಕೀಳು, ಸ್ತ್ರೀ ಪುರುಷ ಅಂತಕ್ಕಂಥ ಭೇದವೇ ಇರಲ್ಲ. ಆ ದೃಷ್ಟಿಯಿಂದ ಇಂಥ ಸಮಾರಂಭಗಳು ಅಂಥ ವೇದಿಕೆಗಳಾಗಿ ಬೆಳಿಬೇಕು. ಅದು ಹೇಗಿರ್ಬೇಕು ಅಂದ್ರೆ ಸೈನ್ಯ ಇದ್ದಾಗಿರ್ಬೇಕು. ಈಗ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ, ಪಾಪ ಅವ್ರಿಗೇನು ನಾವೇನು ಕಾರು ಬಂಗ್ಲೆ ಏನು ಕೊಡಲ್ಲ ಅವ್ರಿಗೆ. ನಾವು ಸರ್ಕಾರದಲ್ಲೆಲ್ಲ ಸುಳ್ಳು ಹೇಳಿ ಎಲ್ಲ ಬಂಗ್ಲೆ ತಗೋತಾರೆ, ಎಲ್ಲ ಮಾಡ್ತಾರೆ, ಈ ಜಗತ್ತಿಗೆ ಸಮಾಜಕ್ಕೆ ಮೋಸ ಮಾಡ್ತಾರೆ. ಅದನ್ನ ನೀವು ತಿಳ್ಕೊಂಡಿರ್ಬೋದು, ಅಷ್ಟೆಲ್ಲ ಮೋಸ, ಅಷ್ಟೆಲ್ಲ ಸಂತ ಸಂಪ ಸಂತೋಷವಾಗಿದ್ದಾರೆ, ಕಾರು ಬಂಗ್ಲೆ ಸುಖ ಪಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರು ಸುಖ ಪಡಲ್ಲ, ಮುಂದೆ ಹಿಂಸೆ ಪಡ್ತಾರೆ ಅವರು, ನೋವನ್ನು ಅನುಭವಿಸ್ತಾರೆ. ಯಾಕಂದ್ರೆ ಸಮಾಜದ ಹಣ ಇದು, ಸಮಾಜದ ನಿಧಿ ಅದು, ನಮ್ಮ ನಿಮ್ಮದ ನಿಧಿ ಅದು. ಅದಕ್ಕೋಸ್ಕರ ನಿಜವಾಗ್ಲೂ ಕೂಡ ಇಂಥ ಲೀಡರ್ಶಿಪ್ ಬೆಳೆಸ್ಕೊಳ್ತಕ್ಕಂತಹ ಮೂಲ ಇದು. ಇದು ಒಂದ್ ಕಾಲದಲ್ಲಿ ಬಂಗಾರಪ್ಪನವರು ಮತ್ತೆ ಎಸ್ ಎಂ ಕೃಷ್ಣ ಮಹಾರಾಜ ಕಾಲದಲ್ಲಿ ಓದ್ತಾ ಇದ್ರು. ಆಗ ಎಸ್ ಎಂ ಕೃಷ್ಣವನ್ನ ನೋಡೋದಕ್ಕೆ ಬಂದ ಜನ ಬಂದು ಎಲ್ಲ ಹುಡುಗಿರೆಲ್ಲ ಬಂದು ತುಂಬ್ಕೋತಾ, ಹುಡುಗರು ಹುಡುಗರಿ ಹುಡುಗರು ಹುಡುಗಿರು ಎಲ್ಲರೂ ಕೂಡ ಅಷ್ಟು ಸುಂದರವಾದ ಪುರುಷ ಅವರು. ಆಮನಾಯಕರಿದ್ದರು ಕನ್ನಡ ಅಧ್ಯಯನ ಸಂಸ್ಥೆನಲ್ಲಿ ನೀವೆಲ್ಲ ನೋಡಿರ್ಬೇಕು. ಯಾವ್ದಾದ್ರು ಒಂದು ಸಮ್ಮೇಳನಕ್ಕೆ ಹೋದ್ರೆ ಸಮ್ಮೇಳನ ಮಾತು ಅಷ್ಟು ಅದ್ಭುತವಾಗಿ ಮಾತನಾಡ್ತಾ ಇದ್ರು ಅವರು. ಆದ್ರೆ ಅವ್ರು ನೋಡೋದಕ್ಕೆ ಸುತ್ತ ಜನ ಸೆಲೆಬ್ರಿಟಿಗಳ ಇರ್ತಾ ಇದ್ರಂತವ್ರು. ಕಾರಣ ಏನು? ವರ್ಚಸ್, ಪ್ರತಿಭೆ. ತಿಳ್ಕೊಬಿಡಿ ಅದಕ್ಕೆ ನೀವು. ವರ್ಚಸ್ ಮತ್ತು ಪ್ರತಿಭೆ, ಉತ್ಸಾಹ, ಕ್ರಿಯಾಶೀಲತೆ. ಅವರು ವಿದ್ಯಾರ್ಥಿಗಳು ಅಂದ್ರೆ ಒಂದು ಕ್ರಿಯಾಶೀಲತೆಯ ಸೈನಿಕನಾಗ್ಬೇಕು ಅವರು. ಕ್ರಿಯಾಶೀಲ, ಯುದ್ಧಕ್ಕೆ ರೆಡಿಯಾಗಿ ನಿಂತಿರ್ತಾರಲ್ಲ, ಆಗ ಕ್ರಿಯಾಶೀಲತೆ ಇರಬೇಕು. ಯಾವಾಗಲೂ ಮುಖ ಗಂಟಾಕೊಂಡಿರೋದು, ಸುಮ್ಮನೆ ತೂಕುಡಿಸೋದು, ನಿರಾಸಕ್ತಿ ಇರೋದು, ಇವನ್ನೆಲ್ಲ ಬಿಟ್ಟು ಬಿಡಬೇಕು. ವಯಸ್ಸಿಗೆ ನಾಚಿಕೆ ಆಗ್ಬೇಕು. ಅದು ಇವ್ರು ಇವಳು ಹತ್ತು ವರ್ಷದವ್ರ ಕಡೆ ಕುಣಿತಾ ಇದ್ದಾಳೆ, ಹತ್ತು ವರ್ಷ ಹತ್ತು ವರ್ಷದವ್ರ ತರ ಇವರು ಆಕ್ಟಿವ್ ಆಗಿದ್ದಾಳೆ ಅಂತಕ್ಕಂಥ ನಾಚಿಕೆ ವಯಸ್ಕಾಗಬೇಕು ಹೊರತು ನಿಮಗಲ್ಲ, ನಮಗಲ್ಲ. ಆ ದೃಷ್ಟಿಯಿಂದ ಆ ದಿಕ್ಕಿನಲ್ಲಿ ನೀವೆಲ್ಲರೂ ಕೂಡ ನಿಮ್ಮ ಪ್ರಯತ್ನವನ್ನು ಮಾಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ನಟರಾಜ ಪ್ರತಿಷ್ಠಾನ, ಅದರಲ್ಲೂ ವಿಶೇಷವಾಗಿ ಶ್ರೀ ನಟರಾಜ ಪ್ರಥಮ ದರ್ಜೆ ಕಾಲೇಜು ನಿಮ್ಮ ಜೊತೆಯಲ್ಲಿ, ಅದು ಪ್ರಾಂಶುಪಾಲರಾಗಿರಲಿ, ಅಧ್ಯಾಪಕರಾಗಿರಲಿ, ಎಲ್ಲರೂ ನಿಮ್ಮ ಜೊತೆಲಿ. ಇದೊಂದು ಬಾಂಧವ್ಯ, ಇದು the family, family trust ಅಲ್ಲ ಇದು, ಗೊತ್ತಾಯ್ತಲ್ಲಪ್ಪ? ಇದೊಂದು ಟೀಮ್, ಇದೊಂದು ಫ್ಯಾಮಿಲಿ. ಈಗ ನಟರಾಜ ಕಾಲೇಜ್, ನಟರಾಜ ಪ್ರತಿಷ್ಠಾನ ಅಂದ್ರೆ ಇದೊಂದು ಫ್ಯಾಮಿಲಿ, ಇದು ಕುಟುಂಬ, ಇದು ಗೊತ್ತಾಯ್ತಲ್ಲ? ಇದು ಸುಖಿ ಕುಟುಂಬ ಇದು. ಇಂಥ ಸುಖಿ ಕುಟುಂಬದಲ್ಲಿ ನಾವೆಲ್ಲರೂ ಕೂಡ ಬೆಳಿಬೇಕು, ಸಂತೋಷವಾಗಿರ್ಬೇಕು, ಆನಂದವಾಗಿರ್ಬೇಕು. ಒಳ್ಳೆ ಒಳ್ಳೆಯ ಹುದ್ದೆಗೆ ಹೋದಾಗ ನಾವು ನೆನೆಸ್ಕೊಳ್ಬೇಕು, ನಾವು ಎಲ್ಲಿ ಓದಿದ್ದು, ಎಲ್ಲಿ ಹುಟ್ಟಿದ್ದು, ನಮ್ಮ ತಂದೆ ತಾಯಿಗಳು ಯಾರು ಅಂತಕ್ಕಂಥ ಒಂದು ಗೌರವವನ್ನ, ಪ್ರೀತಿಯನ್ನ ನಾವು ಇಟ್ಕೊಂಡಾಗ ನಿಜವಾಗ್ಲೂ ಕೂಡ ಅದು ಪುಣ್ಯ, ಸ್ವರ್ಗ. ಅದು ಇಲ್ಲಿ ಎಲ್ಲೋ ಸ್ವರ್ಗ, ದೇವರಿಗೆ ನಮಸ್ಕಾರ ಮಾಡಿದ್ರೆ, ಅಭಿಷೇಕ ಮಾಡಿದ್ರೆ ಸ್ವರ್ಗ ಅಂತ ತಿಳ್ಕೊಬೇಡಿ ನೀವು. ನಿಜವಾಗಿ ನಿಮ್ ಪುಣ್ಯ ಬರ್ತದ ಯಾವಾಗ ಅಂತ ಹೇಳಿದ್ರೆ, ಯಾರು ಪತಿತ ಪಾವನ ಸೀತಾರಾಮ್ ಗಾಂಧೀಜಿ ಇರ್ತಕ್ಕಂಥ, ನೀವು ಕೆಳಗಡೆ ಬಿದ್ದಿರ್ತಕ್ಕಂಥವ್ರನ್ನ ಮೇಲೆ ಎತ್ತಿದರೆ ಅದೇ ಸ್ವರ್ಗ, ಅದೇ ಸೇವೆ.
ಗೊತ್ತಾಯ್ತಲ್ಲ? ಪುಣ್ಯ ಅನ್ನೋದು. ಎಲ್ಲೋ ಹೋಗಿ ನೀವು ಆ ಎಂಥದ್ದು ಆ ಕುಂಡಕ್ಕೆ ಎಲ್ಲ ಹಣ್ಣುಗಳನ್ನ, ಎಲ್ಲ ತುಪ್ಪವನ್ನ ಎಲ್ಲಾನು ಸುರಿದ್ರೆ ನಿಮಗೆ ಪುಣ್ಯ ಬರ್ತದ ಅಂದ್ರೆ ಇಲ್ಲ. ನಾನಂತೂ ನಂಬಲ್ಲ, ಎಷ್ಟು ಜನ ನಂಬಿದಾರೋ ಗೊತ್ತಿಲ್ಲ. ಅದು ಯಾಕೆ ಸುರಿತಾ ಇದ್ರು ಅಂತ ಹೇಳಿದ್ರೆ, ಮೋಡ ಮಳೆ ಬರಲಿ ಅಂತ ಅದು ಮಾಡ್ತಾ ಇದ್ರು ಋಷಿಮುನಿಗಳು. ಯಜ್ಞ ಯಾಗಾದಿಗಳನ್ನ ಯಾಕೆ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಈ ಹೊಗೆ ಆ ಮೋಡಗಳಿಗೆ ತಾಕಿ ಮಳೆ ಬರಲಿ ಅಂತಕ್ಕಂಥ ದೃಷ್ಟಿಯಿಂದ ಮಾಡ್ತಾ ಇದ್ರು. ಅದರಿಂದ ಒಳ್ಳೇದಾಗ್ತದ ಅಂತಕ್ಕಂಥ ಕಲ್ಪನೆ, ಮೂಢನಂಬಿಕೆ ನಾವು ಇಟ್ಕೋಬಾರ್ದು. ಗೊತ್ತಾಯ್ತಲ್ಲ? ನಾವು ಯುಗ ಬದಲಾವಣೆ ಆಗ್ತಾ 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 ಕೂಡ ನಾವು ಪರಿವರ್ತನೆ ಆಗ್ಬೇಕಾಗ್ತದೆ. ಅಂಥ ಒಂದು ಕೆಲಸವನ್ನು ನೀವೆಲ್ಲರೂ ಕೂಡ ಮಾಡ್ಕೋಬೇಕು. ನಮ್ಮ ಕಾಲೇಜು, ನಮ್ಮ ಪ್ರತಿಷ್ಠಾನ ಯಾವಾಗಲೂ ನಿಮ್ಮ ಜೊತೆಯಲ್ಲಿದೆ. ಶ್ರೀಗಳವರ ಒಂದು ಸದಾಶಯವೂ ಕೂಡ ಅದೇನೆ. ಅದು ಯಾವಾಗಲೂ ಕೂಡ ಅವರೆಲ್ಲ ಒಂದು ರೌಂಡ್ ಹಾಕ್ತಿರ್ತಾರೆ, ನಿಮ್ಮನ್ನು ನೋಡ್ತಿರ್ತಾರೆ ಅವ್ರು ಯಾವಾಗಲೂ, ಯಾರು ಹೆಂಗ್ ಓದ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಆಶಯ ಇದೆಯಲ್ಲ, ಅವರ ಅನುಗ್ರಹ ಇದೆಯಲ್ಲ, ಅದಕ್ಕೆ ನಾವು ಬೆಲೆ ಕೊಡಬೇಕು ಅಂತ ಹೇಳಿದ್ರೆ ನೀವು ಉನ್ನತವಾಗಿರ್ತಕ್ಕಂಥ ವ್ಯಾಸಂಗವನ್ನ ಉನ್ನತವಾಗಿರ್ತಕ್ಕಂಥ ಶ್ರೇಣಿಯಲ್ಲಿ ಪಾಸಾಗಿ ಒಳ್ಳೊಳ್ಳೆ ಹುದ್ದೆಗಳಲ್ಲಿ ಇರಬೇಕು, ಒಳ್ಳೊಳ್ಳೆ ಹುದ್ದೆಗಳನ್ನ ಗಳಿಸ್ಕೊಳ್ಬೇಕು. ನಾನು ಯಾಕೆ ಬಿಂದುಮಣಿ ಆಗಾಗ ನೆನ್ಸ್ಕೋತೀನಿ ಅಂತ ಹೇಳಿದ್ರೆ, ಅವರಪ್ಪ ಪೊಲೀಸ್, ಅವ್ರ ತಂದೆ ಪೊಲೀಸ್ ಅವರು, ಈಗ ಎಸ್ ಪಿ. ಈ ಎಸ್ ಪಿ ಬರ್ತಾ ಇದ್ರೆ ಕಮಿಷನರ್ ನಡ್ಕ ಆಗುತ್ತಂತ. ಅವ್ರು ಸುಮ್ಮನೆ ಕಾಲ ಹಾಕೊಂಡು ಬರ್ತಾ ಇದ್ರೆ, ಈಗ ನಡ್ಕ ಬರ್ತಾ ಇದ್ರೆ ಕಮಿಷನರ್ಗೆ ಶೇಕ್ ಆಗುತ್ತಂತ. ಅದು ನೆನ್ನೆ ಯಾರೊಬ್ರು ಆನಂದರಾಜ್ ಅಂತಾನೆ, ಯಾರು ಸುಂದರರಾಜ್ ಅಂತ ಹೇಳಿದ್ರು, ಡಿ ಸಿ ಪಿ ಅವರು. ಹೆಣ್ಣಿನ ಗಂಡು ಅಂತ ಹೇಳ್ತಾರೆ ಅವರು. ಹೆಣ್ಣೆ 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 ಹೆಣ್ಣುತನದಲ್ಲಿ ಗಂಡುತನವನ್ನು ಕಾಣ್ತಕ್ಕಂಥದ್ದು ಅಂತಕ್ಕಂಥ ಧೀಶಕ್ತಿ ಅದು. ಅಂದ್ರೆ ಹೆಣ್ಮಕ್ಳಿಗೆ ಧೀಶಕ್ತಿ ಇಲ್ವಾ ಅಂತಕ್ಕಂಥದ್ದಲ್ಲ, ಧೀಶಕ್ತಿ ಅವ್ರಿಗಿಂತಲೂ ಜಾಸ್ತಿ ಇರ್ತದೆ, ಬೆಳೆಸ್ಕೋಬೇಕಾದನ್ನು, ಸುಮ್ಮನೆ ಬರಲ್ಲ. ಆ ದೃಷ್ಟಿಯಿಂದ ನೀವೆಲ್ಲರೂ ಆ ರೀತಿ ಮುಂದೆ ಮುಂದೆ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಬೆಳಿಬೇಕು ಅಂತಕ್ಕಂಥ ಆಶಯವೇ ಶ್ರೀ ನಟರಾಜ ಪ್ರತಿಷ್ಠಾನದ ಶ್ರೀಗಳ ಆಶಯವಾಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸರ ಸಮಾರಂಭ ಬಹಳ ಯಶಸ್ವಿಯಾಗಿ ನಡೆದಿದೆ, ಶಿಸ್ತುಬದ್ಧವಾಗಿ ನಡೆದಿದೆ. ಈ ಒಂದು ಶಿಸ್ತು ಸಂಯಮವನ್ನು ಮುಂದುವರಿಸಿಕೊಂಡು ಎಲ್ಲರೂ ಕೂಡ ಹೋಗ್ಬೇಕು ಅಂತಕ್ಕಂಥ ಆಶಯ ವ್ಯಕ್ತಪಡಿಸಿ ನಮ್ಮ.